ಅಪಘಾತ ಪ್ರಕರಣದಲ್ಲಿ ಮೃತರ ಕುಟುಂಬಗಳಿಗೆ ನೀಡಬೇಕಿದ್ದ ಪರಿಹಾರ ಹಣ ಪಾವತಿಸದ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಗೆ ಸೇರಿದ ಎರಡು ಬಸ್ಗಳನ್ನು ನಾಲ್ಕನೇ ಹೆಚ್ಚುವರಿ ಜಿಲ್ಲಾ ನ್ಯಾಯಾಲಯದ ಆದೇಶದ ಮೇರೆಗೆ ಶುಕ್ರವಾರ ಜಪ್ತಿ ಮಾಡಲಾಯಿತು. 2023ರಲ್ಲಿ ಬೇಡಿಗನಹಳ್ಳಿ ಗೇಟ್ ಬಳಿ ಕೆಎಸ್‌ಆರ್‌ಟಿಸಿ ಬಸ್ ಮತ್ತು ಬೈಕ್ ನಡುವೆ ಸಂಭವಿಸಿದ ಅಪಘಾತದಲ್ಲಿ ಇಬ್ಬರು ಸಾವನ್ನಪ್ಪಿದ್ರು. ನ್ಯಾಯಾಲಯವು 2024ರ ಡಿಸೆಂಬರ್ನಲ್ಲಿ ಒಟ್ಟು 33 ಲಕ್ಷ ರು ಪರಿಹಾರ ಪಾವತಿಸಲು ಆದೇಶಿಸಿತ್ತು. ಹಣ ಪಾವತಿಸದ ಹಿನ್ನೆಲೆಯಲ್ಲಿ ಬಸ್ಗಳನ್ನು ಜಪ್ತಿ ಮಾಡಲಾಗಿದ್ದು, ಬಳಿಕ 16 ಲಕ್ಷ ರು ಪಾವತಿಸಿ ಉಳಿದ ಮೊತ್ತವನ್ನು ಫೆಬ್ರವರಿ 28ರೊಳಗೆ ಕಟ್ಟುವುದಾಗಿ ತಿಳಿಸಿ ಬಸ್ಗಳನ್ನು ಬಿಡುಗಡೆ ಮಾಡಿಸಿಕೊಂಡರು. ಈ ವೇಳೆ ಸಹಾಯಕ ವಕೀಲ ಯಲಿಯೂರು ಶರತ್ ಕುಮಾರ್, ಮೃತರ ಕುಟುಂಬದ ಸದಸ್ಯರುಗಳಾದ ರಾಕೇಶ್, ಸೋಸಲಗೆರೆ ಶ್ರೀನಿವಾಸ್ ಸೇರಿದಂತೆ ಇತರರು ಹಾಜರಿದ್ದರು.
ಅಂತ ಹೇಳಿ 2023ರಲ್ಲಿ ಬೇಡಿಗನಹಳ್ಳಿ ಗೇಟಲ್ಲಿ ಆಕ್ಸಿಡೆಂಟ್ ಆಗಿತ್ತು. ರವಿಕಿರಣ್ ಅಂತ ಹೇಳಿ ಮತ್ತು ರೇಣುಕಪ್ಪ ಅಂತ ಹೇಳಿ. ಕೋರ್ಟ್ಗೆ ನಾವು ಕೇಸ್ ಹಾಕಿದ್ವಿ ನಾವು ಪರಿಹಾರ ಕೇಳಿ. ಆಗ ನಮ್ಮ ವಕೀಲರು ದರ್ಶನ್ ಪಟೇಲ್ ಅಂತ ಹೇಳಿ ಅವ್ರ ಮುಖಾಂತರ ನಾವು ಕೋರ್ಟ್ಗೆ ಬಂದ್ವಿ. ಅದಾದಮೇಲೆ ಕೋರ್ಟ್ಗೆ 6 ತಿಂಗಳಲ್ಲಿ ನಮ್ಮ ವಕೀಲ್ ಸಾಹೇಬರು ನಮಗೆ ಗೆದ್ದು ಕೊಟ್ಟರು. ಆರ್ಡ್ರ್ ಆಯಿತು ನಮಗೆ. ರವಿಕಿರಣ 19 ಲಕ್ಷಕ್ಕೆ ಆರ್ಡ್ರ್ ಆಯಿತು, ರೇಣುಕಪ್ಪ ಅವ್ರಿಗೆ 13 ಲಕ್ಷಕ್ಕೆ ಆರ್ಡ್ರ್ ಆಯಿತು. ಆರ್ಡ್ರ್ ಆದರೂ ಕೂಡ 6 ತಿಂಗಳಾಯಿತು, ಒಂದು ವರ್ಷ ಕೊಡ್ತೀವಿ ಅಂತಂದರು, 3 ತಿಂಗಳು ಬಿಟ್ಟು ಕೊಡ್ತೀವಿ ಅಂತಂದರು. ಅದಾದಮೇಲೂ ಕೂಡ ಅವರು ಚಿಕ್ಕಮಗಳೂರು ಡಿಪೋದವರು ಹಣನ ಕೊಡಲೇ ಇಲ್ಲ ನಮಗೆ. ಸಾಕಷ್ಟು ಬಾರಿ ನಮ್ಮ ದರ್ಶನ್ ಪಟೇಲ್ ವಕೀಲರವರು ಕಳಿಸ್ಕೊಟ್ಟಿದ್ರು, ನೋಟಿಸ್ ಕಳಿಸಿದ್ರು ಅವ್ರಿಗೆ. ಆದರೂ ಕೂಡ ಅವರು ತಲೆ ಕೆಡಿಸ್ಕೊಳ್ಳಿಲ್ಲ. ನಾವು ಮತ್ತೆ ಬೇಡ್ಕೊಂಡು ವಕೀಲ್ ಸಾಹೇಬ್ರನ್ನ ಏನಾದರೂ ಮಾಡಿ ನಮಗೆ ಪರಿಹಾರನ ಒದಗಿಸ್ಕೊಡಿ ಅಂತ. ಅದ್ರ ಮುಖಾಂತರವಾಗಿ ಇವತ್ತು ಎರಡೂ ಗಾಡಿಗಳನ್ನ, ಚಿಕ್ಕಮಗಳೂರು ಡಿಪೋದ ಎರಡೂ ಗಾಡಿಗಳನ್ನ ಜಪ್ತಿ ಮಾಡಿ ಸರ್ಕಾರದ ಕೋರ್ಟಿನ ಆದೇಶದಂತೆ ನಮಗೆ ಇವತ್ತು ಅವರೇನು ಪರಿಹಾರ ಕೊಡಬೇಕು ಅದನ್ನು ಹಣನ ಕೊಡಿಸ್ತೀವಿ, ಇಲ್ಲ ಅಂತಂದರೆ ಈ ಒಂದು ಇದನ್ನು ಮುಂದೆ ಏನು ಮಾಡಬೇಕು ಅಂತೇಳಿ ನೆಕ್ಸ್ಟು ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿ ಕೊಡಿಸ್ತೀವಿ ಅಂತ ಹೇಳಿದ್ದಾರೆ. ದಯಮಾಡಿ ಆದಷ್ಟು ಬೇಗ ನಮಗೆ ಪರಿಹಾರನ ಕೊಡಿಸ್ಬೇಕು ಅಂತೇಳಿ ಈ ಮುಖ ಕೇಳ್ಕೊತೀವಿ.